ಬೆಂಗಳೂರಿನ ಮೂವತ್ತೊಂಬತ್ತು ರಸ್ತೆಗಳಲ್ಲಿ ವೈಟ್ ಟಾಪಿಂಗ್ ಮುಕ್ತಾಯ. ನಮ್ಮ ಬೆಂಗಳೂರು ಅಭಿವೃದ್ಧಿಗೆ ಇನ್ನೊಂದು ಹೆಸರು. ಜನಪರ ಆಡಳಿತಕ್ಕಾಗಿಯೇ ಜಾರಿಗೆ ಬಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಇದೀಗ ನವ ಬೆಂಗಳೂರು ನಿರ್ಮಾಣಕ್ಕೆ ಹೊಸ ಮುನ್ನುಡಿ ಬರೆದಿದೆ. ಬೆಂಗಳೂರಿನ ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇನ್ನೂರ ಇಪ್ಪತ್ತು ಪಾಯಿಂಟ್ ಆರು ಎಂಟು ಕಿಲೋಮೀಟರ್ ಉದ್ದದ ಕಾಮಗಾರಿಗೆ ಯೋಜನೆ ರೂಪಿಸಿದ್ದು, ಇದರ ಪೈಕಿ ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದದ ಮೂವತ್ತೊಂಬತ್ತು ರಸ್ತೆಗಳಲ್ಲಿ ವೈಟ್ ಟಾಪಿಂಗ್ ಕಾಮಗಾರಿ ಅಂತ್ಯವಾಗಿದೆ. ಗೋವಿಂದರಾಜನಗರದ ಸರ್ವಜ್ಞ ಶಾಲೆಯ ಸಿಗ್ನಲ್ ಜಂಕ್ಷನ್, ವಿಜಯನಗರದ ಟಿಟಿಎಂಸಿಯಿಂದ ಮಾರ್ಕೆಟ್ ಸಿಗ್ನಲ್, ವಿಜಯನಗರ ರೈಲ್ವೆ ರಸ್ತೆಯಿಂದ ಕಾರ್ಡ್ ರೋಡ್ ಐದನೇ ಮುಖ್ಯ ರಸ್ತೆವರೆಗೆ, ಮಸೀದಿ ರಸ್ತೆ, ಹೆಣ್ಣೂರು ಏಟಿ ಫೀಟ್ ರಸ್ತೆ ಸೇರಿದಂತೆ ಹಲವೆಡೆ ವೈಟ್ ಟಾಪಿಂಗ್ ಕಾಮಗಾರಿ ಮುಕ್ತಾಯಗೊಂಡಿದ್ದು, ವಾಹನ ಸಂಚಾರ ಆರಂಭವಾಗಿದೆ. ವಾಹನ ಸವಾರರ ಸುರಕ್ಷತೆಯೇ ನಮ್ಮ ಸರ್ಕಾರದ ಮುಖ್ಯ ಉದ್ದೇಶವಾಗಿದ್ದು, ಸುಗಮ ಸಂಚಾರ ಹಾಗೂ ಸುಂದರ ಬೆಂಗಳೂರು ನಿರ್ಮಾಣಕ್ಕೆ ನಾವು ಬದ್ಧರಾಗಿದ್ದೇವೆ.